Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತಾ ಕೆಎಸ್. ತುಮಕೂರಿನಲ್ಲಿ ನಡೆದ ರಾಜ್ಯಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕಬಡ್ಡಿ ಪಂದ್ಯಾವಳಿಯಲ್ಲಿ ಮುದ್ದೇಬಿಹಾಳದ ಎಸ್ಎಸ್ ಶಿವಾಚಾರ್ಯರ ಸ್ವತಂತ್ರ ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನ ಪದವಿ ಪೂರ್ವ ಕಾಲೇಜು ತಂಡ ವಿಜಯಪುರ ತಂಡ ಪ್ರತಿನಿಧಿಸಿ ದ್ವಿತೀಯ ಸ್ಥಾನ ಪಡೆದುಕೊಂಡಿದೆ. ಈ ಕಾಲೇಜಿನ ಮೂವರು ಆಟಗಾರರು ರಾಷ್ಟ್ರಮಟ್ಟದ ಕಬಡ್ಡಿ ಪಂದ್ಯಾವಳಿಯಲ್ಲಿ ಕರ್ನಾಟಕ ತಂಡವನ್ನು ಪ್ರತಿನಿಧಿಸಲಿದ್ದಾರೆ. ಎಸ್ ಶಿವಾಚಾರ್ಯ ಕಾಲೇಜಿನ ಸಂದೀಪ್ ಚವ್ಹಾಣ್, ವಿವೇಕಾನಂದ ಲಮಾಣಿ ಹಾಗೂ ಅನಿಲ್ ತಳಗೇರಿ ಆಯ್ಕೆಯಾದ ಕ್ರೀಡಾಪಟುಗಳು. ಈ ಸ್ಪರ್ಧೆಯಲ್ಲಿ ಸಂದೀಪ್ ಚವ್ಹಾಣ್ ಅತ್ಯುತ್ತಮ ದಾಳಿಗಾರನಾಗಿ ಪ್ರಶಸ್ತಿ ಪಡೆದುಕೊಂಡಿದ್ದಾರೆ.
ತಾವೆಲ್ಲ ನಮ್ಮ ಜಿಲ್ಲೆಗೆ ಬಂದಿದ್ದೀರಿ, ತುಮಕೂರು ಜಿಲ್ಲೆಗೆ ಬಂದಿದ್ದೀರಿ. ಅದಕ್ಕಾಗಿ ಒಬ್ಬ ಜಿಲ್ಲಾ ಸಚಿವನಾಗಿ ತಮ್ಮನ್ನ ಸ್ವಾಗತ ಮಾಡ್ತೇನೆ ಮತ್ತು ಜೊತೆಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಕ್ರೀಡಾಪಟುಗಳ ಈ ಸಾಧನೆಗೆ ವಿಜಯಪುರ ಜಿಲ್ಲೆಯ ಪಿಯುಡಿಡಿ ಚಂದ್ರಶೇಖರ್ ಹೊಸಮನಿ, ಶಾಖಾಧಿಕಾರಿ ಪ್ರಕಾಶ್ ಗೊಂಗಡಿ, ಕಾಲೇಜಿನ ಕಾರ್ಯದರ್ಶಿ ರವಿ ನಾಯಕ್, ಕಾಲೇಜಿನ ಪ್ರಾಚಾರ್ಯರಾದ ಐಎ ಬಿರಾದಾರ್, ತರಬೇತಿದಾರ ಬಸವರಾಜ್ ಚಿನ್ನಾಪುರ್, ತಂಡದ ಮ್ಯಾನೇಜರ್ ಚೇತನ್ ರಾಠೋಡ್ ಹಾಗೂ ಸಿಬ್ಬಂದಿ ಕ್ರೀಡಾಪಟುಗಳಿಗೆ ಅಭಿನಂದಿಸಿದ್ದಾರೆ. ರಾಜ್ಯಮಟ್ಟದ ತಂಡದಲ್ಲಿ ವಿಜಯಪುರ ಜಿಲ್ಲಾ ತಂಡವನ್ನು ಸಂದೀಪ್ ಚವ್ಹಾಣ್, ವಿವೇಕಾನಂದ ಲಮಾಣಿ, ಅನಿಲ್ ತಳಗೇರಿ, ಶಿವ ರಾಠೋಡ್, ಭರತ್ ಕಾಂಬಳೆ, ಸಂಪತ್ ತೊರ್ಲಿ, ದರ್ಶನ್ ಹುಗ್ಗಿನ್ನವರ್, ಆಕಾಶ್ ಪೂಜಾರಿ, ಅಬ್ದುಲ್ ರಜಾಕ್ ಮಕಾಂದಾರ್, ಪ್ರಜ್ವಲ್ ಈಟಿ, ಸಂದೀಪ್ ಗಾಯಕ್ವಾಡ್, ದೇವಾಂಶ್ ದಯ್ಯನ್ನವರ್ ಪ್ರತಿನಿಧಿಸಿದ್ದರು.
ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.